ನಾವು ಈಗಾಗಲೇ ಕೇಂದ್ರ ಫೈನಾನ್ಸ್ ಮಿನಿಸ್ಟರ್ ಆದಂಥ ನಿರ್ಮಲಾ ಸೀತಾರಾಮನ್ ಅವರಿಗೆ ನಾವು ಹನ್ನೆರಡು ಹನ್ನೊಂದು ಎಪ್ಪ ಇಪ್ಪತ್ತೈದರಂದು ಈಗಾಗಲೇ ನಾವು ಮನವಿ ಸಲ್ಲಿಸಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಇಂಡಸ್ಟ್ರಿಯಲ್, ನಮ್ಮ ಉತ್ತರ ಕರ್ನಾಟಕವು ಇಂಡಸ್ಟ್ರಿಯಲ್ಲಿ ಬ್ಯಾಕ್ವರ್ಡ್ ಇದೆ. ಆ ದಿಶೆಯಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರದಿಂದ ಇಂಡಸ್ಟ್ರಿ ಬೆಳವಣಿಗೆಗಾಗಿ ಕನ್ಸೆಷನಲ್ ರೇಟ್ನಲ್ಲಿ ಲ್ಯಾಂಡ್ ಒದಗಿಸುವುದಾಗಲಿ ಅಥವಾ ಮತ್ತಿತ ಇತರೆ ಸಬ್ಸಿಡಿ ಅವನ್ನೆಲ್ಲ ಸಹಿತ ಅನುಕೂಲ ಆಗಂಗೆ ಮಾಡಿಕೊಡ್ಬೇಕು. ಅದರಂತೆ ಅಗ್ರಿಕಲ್ಚರ್ ಸೆಕ್ಟರ್ದೊಳಗೆ ಭಾಳ ಹಿಂದುಳಿದಿದೆ ನಮ್ಮ ಕರ್ನಾಟಕವು. ಆ ದಿಶೆಯಲ್ಲಿ ರೈತರ ಅನುಕೂಲಕ್ಕಾಗಿ ಹೆಚ್ಚಿನ ಎಮ್ ಎಸ್ ಪಿ ರೇಟ್ ಆಗಲಿ ಅಥವಾ ಇನ್ನಿತರ ಸಬ್ಸಿಡಿ, ಈಗ ಮಳೆ ಹೆಚ್ಚಿಗೆ ಆಗಿ ಭಾಳ ಲುಕ್ಸಾನೊಳಗೆ ಹೋಗ್ತಾರಲ್ಲ, ಆ ಟೈಮ್ದೊಳಗೆ ಗೌರ್ಮೆಂಟ್ದಿಂದ ಸಬ್ಸಿಡಿ ರೂಪದಲ್ಲಿ ರೈತರಿಗೆ ಆ, ಸಹಾಯ ಮಾಡಿದಲ್ಲಿ ರೈತರು ಫೈನಾನ್ಷಿಯಲಿ ಇಂಪ್ರೂವ್ಮೆಂಟ್ ಆಗುತ್ತೆ, ಅವರಿಗೂ ಸಹಿತ ಅನುಕೂಲ ಆಗುತ್ತೆ. ಅದರಂತೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಹಾರ್ಟಿಕಲ್ಚರ್ ಕ್ರಾಪ್ಗಳು ಜಾಸ್ತಿ ಬೆಳೀತಾರೆ. ದ್ರಾಕ್ಷಿ ಆಗಲಿ, ಮಾವು ಆಗಲಿ ಅಥವಾ ಕ್ಯಾಶ್ಯೂ ನಟ್ಸ್ ಆಗಲಿ, ಯಾವಕ್ಕೂ ಸಹಿತ ನಮ್ಮ ಏರಿಯಾದೊಳಗೆ ಸಂಸ್ಕರಣಾ ಘಟಕ ಇರುವುದಿಲ್ಲ. ಆ ಸಂಸ್ಕರಣಾ ಘಟಕಗಳ ಹಾಕುವವರಿಗೆ ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಸಹಾಯಧನ ನಿರೀಕ್ಷೆ ಆ, ಮಾಡಿ ಕೊಟ್ಟಲ್ಲಿ ಅವರಿಗೂ ಸಹಿತ ಅನುಕೂಲ ಆಗುತ್ತೆ. ಇಲ್ಲೇ ನಮ್ಮಲ್ಲಿ ಒಣ ದ್ರಾಕ್ಷಿ ಮಾಡಲಿಕ್ಕೆ ಡ್ರೈಯರ್ ಇಂಥ ಫ್ಯಾಕ್ಟ್ರಿಗಳು ಇರುವುದಿಲ್ಲ, ಅವನ್ನು ಸಹಿತ ಮಾಡಿಕೊಡ್ಬೇಕು. ನಂತರ ಈ ಮುಖ್ಯವಾಗಿ ಗಾರ್ಮೆಂಟ್ ಫ್ಯಾಕ್ಟ್ರಿಗಳು ಸಹಿತ ನಮ್ಮಲ್ಲಿ ಸಾಕಷ್ಟು ಬಳ್ಳಾರಿ ಒಳಗಾಗಲಿ, ಕೆಲವೊಂದು ಬೆಂಗಳೂರೊಳಗೆ, ಕೆಲವೊಂದು ಉತ್ತರ ಕರ್ನಾಟಕದೊಳಗೆ ಗಾರ್ಮೆಂಟ್ ಫ್ಯಾಕ್ಟ್ರಿ ಬ್ಯಾಡಗಿ ಒಳಗೆ ಒಂದು ಬಿಟ್ಟು ಉಳ್ಕಿ ಕಡೆ ಈಗ ಹುಬ್ಳಿ ಒಳಗೂ ಸಹಿತ ಸ್ಟಾರ್ಟ್ ಮಾಡಿದ್ದಾರೆ. ಉತ್ತರ ಕರ್ನಾಟಕದ ಇನ್ನೂ ಹೆಚ್ಚಿನ ಗಾರ್ಮೆಂಟ್ ಫ್ಯಾಕ್ಟ್ರಿ ಹಾಕುವವರಿಗೆ ಲ್ಯಾಂಡ್ ಆಗಲಿ ಅಥವಾ ಇನ್ನಿತರ ಆ, ಮೂಲಭೂತ ಸೌಕರ್ಯ ಒದಗಿಸಿ ಕೊಟ್ಟಲ್ಲಿ ಅನುಕೂಲ ಆಗುತ್ತೆ. ಅದರಂತೆ ಈಗಾಗಲೇ ನಮ್ಮ ದೇಶದಲ್ಲಿ ಸ್ಪಿನ್ನಿಂಗ್ ಮಿಲ್ಗಳು ಆಲ್ಮೋಸ್ಟ್ ಆಫ್ಟರ್ ಗ್ಲೋಬಲೈಸೇಷನ್ ಎಲ್ಲ ಬಂದಾಗಿದ್ದಾವು. ಆ ದಿಶೆಯಲ್ಲಿ ಕಾಟನ್ ಇಂಡಸ್ಟ್ರಿಗಳಿಗೂ ಸಹಿತ ಟೆಕ್ಸ್ಟೈಲ್ ಪಾಲಿಸಿ ಮಾಡಿ ಅದಕ್ಕೆ ಅನುಕೂಲ ಆಗಂಗೆ ಸಬ್ಸಿಡಿ ನೀಡಿ ಅವನ್ನು ಸಹಿತ ನೀವು ಪುನರುಚ್ಚ ಪುನರುಚ್ಚೇತನಗೊಳಿಸಿದ್ರೆ, ಇಂಪ್ರೂವ್ಮೆಂಟ್ ಮಾಡಿ, ರಿಹ್ಯಾಬಿಲಿಟೇಷನ್ ಸ್ಕೀಮ್ದೊಳಗೆ ಇಂಪ್ರೂವ್ಮೆಂಟ್ ಮಾಡಿ ಅವರಿಗೆ ಸಹಾಯಧನ ಕೊಟ್ಟು ಕೊಡೋದ್ರಿಂದ ಟೆಕ್ಸ್ಟೈಲ್ ಮಿಲ್ನೊಳಗೆ ಜಾಸ್ತಿ ಎಂಪ್ಲಾಯ್ಮೆಂಟ್ ಫೆಸಿಲಿಟಿನೂ ಸಹಿತ ಕೊಡಕ್ಕೆ ಸಾಧ್ಯ ಐತಿ. ಅದಕ್ಕೆ ಆ ದಿಶೆಯೊಳಗೂ ಸಹಿತ ಹೊಸ ಟೆಕ್ಸ್ಟೈಲ್ ಪಾಲಿಸಿ ಮಾಡೋ ಮುಂದೆ ಈಗಿದ್ದಂಥ ಹಳೆ ಮಿಲ್ಗಳಿಗೆ ಮಾಡರ್ನೈಸೇಷನ್ ಮಾಡಿ ಆ, ಹೆಚ್ಚಿನ ಉದ್ಯೋಗ ಅವಕಾಶ ಕಲ್ಪಿಸಿಕೊಡಲು ಸಹಿತ ಅನುಕೂಲ ಮಾಡಿಕೊಡ್ಬೇಕು. ಅದರಂತೆ ಈ ಕಾರಿಡಾರ್ಗಳು ಸಹಿತ ಇಂಡಸ್ಟ್ರಿಯಲ್ ಕಾರಿಡಾರ್ ಬೆಂಗಳೂರು ಟು ಮುಂಬೈ ಮೊದಲು ಮಾಡ್ಬೇಕಂತ ಮಾಡಿದ್ದಾರೆ. ಈಗಾಗಲೇ ಅದಕ್ಕೆ ಲ್ಯಾಂಡನ್ನು ಫಿಕ್ಸ್ ಮಾಡಿದ್ದಾರೆ. ಆ ದಿಶೆಯೊಳಗೂ ಸಹಿತ ಈ ಬಜೆಟ್ದಲ್ಲಿ ಹಣಕಾಸಿನ ನೆರವು ನೀಡಿ ಮಾಡಿದಲ್ಲಿ ಅನುಕೂಲ ಆಗುತ್ತೆ. ಈಗಾಗಲೇ ನಾವು ರೈಲ್ವೆ ವಿಷಯವಾಗಿ ಸಾಕಷ್ಟು ಮನವಿಗಳನ್ನು ಸಲ್ಲಿಸಿದ್ದೇವೆ. ಈಗಾಗಲೇ ಸುಮಾರು ಎಂಟು ಒಂಬತ್ತು pending projects, on going projects ಇದಾವೆ. ಆ ಪ್ರಾಜೆಕ್ಟ್ಗಳಿಗೂ ಸಹಿತ ಆಗವಲ್ವು. ಇವತ್ತಿಗೂ ಸಹಿತ ಕೆಲವೊಂದು ಅನ ಅನಾನುಕೂಲತೆಗಳಿಂದ ಅವು ಆಗಿಲ್ಲ. ಈ ದಿಶೆಯೊಳಗೂ ಸಹಿತ ಈ ಬಜೆಟ್ದಲ್ಲಿ ಸಾಕಷ್ಟು ಹಣಕಾಸಿನ ನೆರವನ್ನು ನೀಡಬೇಕು. ಈಗಾಗಲೇ ನಮ್ಮ ಹುಬ್ಬಳ್ಳಿ ಅಂಕೋಲ ಲೈನನ್ನು ಸಹಿತ ಭಾಳ ತೊಂಬತ್ತೆರಡರೊಳಗೆ ವಾಜಪೇಯಿ ಅವರು ಫೌಂಡೇಶನ್ ಸ್ಟೋನ್ ಹಾಕಿದ್ರು. ಇಲ್ಲಿವರೆಗೂ ಸಹಿತ ಅದು ಕ್ಲಿಯರೆನ್ಸ್ ಸಿಕ್ಕಿಲ್ಲ. ಈಗ ಹೊಸ ಡಿ ಪಿ ಆರ್ನು ಮಾಡಿ ಕಳಿಸಿದ್ದಾರೆ. ಈಗ ವೈಲ್ಡ್ ಲೈಫ್ ಬೋರ್ಡ್ದವ್ರದ್ದು ಒಂದು ಪರ್ಮಿಷನ್ ತಾವು ಮುಖ ಮುತುವರ್ಜಿ ವಹಿಸಿ ಕೊಡಿಸಿದಲ್ಲಿ ಆ ಪ್ರಾಜೆಕ್ಟನ್ನು ಆಗೋದ್ರಿಂದ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಉದ್ದಿಮೆದಾರರಿಗೂ ಹಾಗೂ ಉತ್ತರ ಕರ್ನಾಟಕ ಕರ್ನಾಟಕದಿಂದ ಈ ಬಾಂಬೆ ಆಗಲಿ ಇತರ ದೇಶಗಳಿಗೆ ಇತರ ರಾಜ್ಯಗಳಿಗೆ ಹೋಗಲು ಅನುಕೂಲ ಭಾಳ ಆಗುತ್ತೆ. ಆಮೇಲೆ ಪೋರ್ಟ್ಗಳ ಕನೆಕ್ಟಿವಿಟಿನೂ ಸಹಿತ ಸಿಗ್ತೈತಿ. ಇದರಿಂದ ವ್ಯಾಪಾರ ವಾಣಿಜ್ಯ ಎಲ್ಲಾನು ಸಹಿತ ಇಂಪ್ರೂವ್ಮೆಂಟ್ ಆಗಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ರಾಜ್ಯದ ಹಣಕಾಸಿನ ಇಂಪ್ರೂವ್ಮೆಂಟ್ ಆಗಿ ಹೆಚ್ಚಿನ ಉದ್ಯಮಗಳು ಬರ್ಲಿಕ್ಕೆ ಕಾರಣ ಆಗ್ತಾವು. ಈ ದೇಶದೊಳಗೂ ಸಹಿತ ಮಾಡಬೇಕು. ಮತ್ತು ಈಗಾಗಲೇ ಕೆಲವೊಂದು ಪ್ರಾಜೆಕ್ಟ್ಗಳು ಪೆಂಡಿಂಗ್ ಇದ್ದಾವೆ. ಅದರಲ್ಲಿ ಸ್ಟೇಟ್ ಗೌರ್ಮೆಂಟ್ದವರು ಸಹಿತ ಭೂಮಿ ಒದಗಿಸಿ ಕೊಟ್ಟಲ್ಲಿ ತಾವು ಸಹಿತ ಇದಕ್ಕೆ ಕೈ ಜೋಡಿಸಿದಲ್ಲಿ ಮುಂಬರುವ ದಿನಗಳಲ್ಲಿ ಎಲ್ಲ ಬರ್ತಕ್ಕ ಉದ್ಯಮಗಳಾಗಲಿ ಅಥವಾ ಈ ರೈಲ್ವೆ ಯೋಜನೆಗಳಾಗಲಿ ಮತ್ತು ಇತರ ರೈತರಿಗೆ ಅನುಕೂಲ ಆಗುವಂಥ ಮಾಡಿಕೊಡ್ಬೇಕು. ಅದರಂತೆ ಈಗಾಗಲೇ ನಾವು ಇನ್ಕಮ್ ಟ್ಯಾಕ್ಸ್ ಕುರಿತು ಸಾಕಷ್ಟು ವಿಷಯಗಳನ್ನು ಪ್ರಸ್ತಾವನೆ ಮಾಡಿದ್ದೇವೆ. ಅವನ್ನು ಸಹಿತ ನಾವು ಬಜೆಟ್ಗೇನು ರೆಕಮೆಂಡ್ ಮಾಡಿದ್ದೇವೆ, ಅವನ್ನೆಲ್ಲವನ್ನು ಮಾಡಿಕೊಟ್ಟಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಆಶಯ ಮಾಡ್ತೇನೆ.
ಎಸ್, ತಮ್ಮ ಹೆಸರು ಹೇಳಿ sir.
G K Adappagowda, President, Karnataka Chamber of Commerce, Hubballi. Thank you, ನಮಸ್ಕಾರ.